ನೋಡಿ, ನಮಗೆ ಒಂದು ಲ್ಯಾಂಡ್ ಸೇಲಿಗೆ ಬಂದಿದೆ. ಇದು ಬಂದು ಟೂ ಏಕರ್ಸ್ ಲೀಗಲ್ ಪ್ರಾಪರ್ಟಿ. ನೋಡಿ, ಇದು ಬಾಗೇಪಲ್ಲಿಯಿಂದ ಕರೆಕ್ಟ್ ಅಪ್ರಾಕ್ಸಿಮೇಟ್ಲಿ ಒಂದು three point five kilometre distance ಆಗುತ್ತೆ. ಇದರಲ್ಲಿ ನೋಡಿ, ಒಂದು ಟಿ ಸಿ, ಒಂದು ಬೋರ್ವೆಲ್ ಇನ್ಕ್ಲೂಡಿಂಗು. ಇದು ಬೋರ್ವೆಲ್ ರೀಬೋರ್ ಮಾಡಿಸ್ಕೋಬೇಕು ನಾವು. ನೀರು ಬರ್ತಾ ಇದೆಯಂತೆ ಚೆನ್ನಾಗಿ. ಇದು ನೋಡಿ, red soil, agriculture land. Agriculture ಅಂದರೆ ನೋಡಿ, ಪಕ್ಕದಲ್ಲೇ ಕೋಳಿ ಫಾರಮ್ಸ್ ಎಲ್ಲ ಇದೆ. ನಮಗೆ is to West ಬರುತ್ತೆ ಲ್ಯಾಂಡ್ ಇದು. ನಾವು ಕೋಳಿ ಫಾರಮ್ ಕೂಡ ನಮಗೆ ಉಪಯೋಗ ಆಗುವಂಥದ್ದು. ಯಾರಾದರೂ ಕೋಳಿ ಫಾರಮ್ ಹಾಕೋಣಂಗಿದ್ರೆ ಅವರಿಗೆ ಒಳ್ಳೆ ಲ್ಯಾಂಡ್ ಇದು. ನೋಡಿ, ಬಂದು three point five kilometre away from Bagepalli, legal general property, red soil. ನೋಡಿ, ರೋಡು ರೋಡ್ ಅಟ್ಯಾಚ್ಡ್ ಪ್ರಾಪರ್ಟಿ ಇದು. ಒಳ್ಳೆ ರೋಡು, ಊರು ಪಕ್ಕದಲ್ಲಿರುವಂತಹ ಲ್ಯಾಂಡ್ ಇದು. ಊರಿಂದ ಒಂದು ಅರ್ಧ ಕಿಲೋಮೀಟ್ರ್, ಮುಕ್ಕಾಲು ಕಿಲೋಮೀಟ್ರ್ ಒಳಗಡೆ ಇರುವಂಥ ಲ್ಯಾಂಡ್ ಇದು. ಕೋಳಿ ಫಾರಮ್ ಹಾಕೋಬೋದು. ನಮಗೆ ಅಗ್ರಿಕಲ್ಚರ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, ರೀಸೇಲಿಗೂ ಚೆನ್ನಾಗಿರುತ್ತೆ ಲ್ಯಾಂಡ್ ಇದು. ತುಂಬ ಚೆನ್ನಾಗಿದೆ ಲ್ಯಾಂಡು. ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದೆ.